ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು ರೈತ ಬಾಂಧವರಿಗಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಏನಪ್ಪ, ಇವಾಗ ಮಳೆಗಾಲ ಆರಂಭ ಆಗ್ತಾ ಇದೆ, ರೈತರಿಗೆ ಒಂದಿಷ್ಟು ಮಾಹಿತಿ ಕೊಡಲೇಬೇಕಾಗತ್ತೆ. ಅದು ನನ್ನ ಕರ್ತವ್ಯ. ನಾನೊಬ್ಬ ರೈತನಾಗಿ ನಿಮಗೇನು ಕೊಡಬೇಕಾಗಿದೆ ಅದನ್ನು ನಾನು ಕೊಡಬೇಕಾಗಿದೆ. ಒಂದು ಅಚ್ಚರಿ, ಈ ಸೃಷ್ಟಿಯೊಳಗೆ ಅಗೋಚರ ಶಕ್ತಿ ಅನ್ನೋದು. ಕಳೆಗಳನ್ನು ನೀವು ಕಸವಾಗಿ ಕಾಣಬೇಡಿ ಅನ್ನುವ ಒಂದು ವಿಷಯದ ಮೇಲೆ ಬಂದಿದ್ದೀನಿ. ಈ ಸೃಷ್ಟಿ ಒಳಗೆ ಸೃಷ್ಟಿಯನ್ನು ಅಂದರೆ ವಸುದೆ ಅಂತ ಕರಿತೀವಿ, ಧರೆ ಅಂತ ಕರಿತೀವಿ, ಭೂತಾಯಿ ಅಂತ ಕರಿತೀವಿ. ಈ ಭೂತಾಯಿ ರಕ್ಷಣೆ ಮಾಡಲಿಕ್ಕೆ, ಈ ಪರಿಸರ ತನ್ನ ಸಮತೋಲನವನ್ನು ಮಾಡಲಿಕ್ಕೆ ಹಲವಾರು ಕಳೆ, ಕಸ, ಮರ ಸೃಷ್ಟಿಯನ್ನು ಮಾಡ್ಕೋತೆ. ಹಲವಾರು ಮರಗಳು ಮಳೆಯ ಮುನ್ಸೂಚನೆ ಕೊಡುತ್ತೆ. ನೀವು ಒಂದು ವಿಡಿಯೋ ನೋಡಿ, ನಂದು ಇದೆ, ಸುಮಾರು ಹದಿನಾರು ದಿನ ಅದರ ಮೇಲೆ ಪ್ರಾಯೋಗಿಕವಾಗಿ ಆ ಆಲದ ಮರವನ್ನು ನಾನು ವೀಕ್ಷಣೆ ಮಾಡಿ ಆ ವಿಡಿಯೋನ ತುಣುಕುಗಳನ್ನು ಕೂಡಿಸಿ ವಿಡಿಯೋ ಮಾಡಿದ್ದೀನಿ. ಅದರ ಮೇಲೆ ನೀವೆಲ್ಲ ನೋಡಿದರೆ ಗೊತ್ತಾಗತ್ತೆ. ಇವತ್ತಿನ ವಿಷಯ ಅಂದರೆ, ಈ ಮಳೆಗಾಲ ಬರುವ ಮುಂಚೆ ಒಂದಿಷ್ಟು ವರ್ಷಕ್ಕೆ ಒಮ್ಮೆ ಬೆಳೆಯುವಂಥ ಕಳೆಗಳೆಲ್ಲ ನಾವು ನೋಡ್ತೀವಿ. ಸಣ್ಣ ಸಣ್ಣ ಮೊಗ್ಗುಗಳಾಗಿ ಇಡೀ ಪರಿಸರವನ್ನು ಹಸಿರಾಗಿರುತ್ತೆ. ಯಾಕೆ ಈ ಕಳೆಗಳು ಬರ್ತಾ ಇದೆ? ಹಾಗೆ ಎಂದೂ ನೋಡದ ಕಳೆಗಳು ನಮಗೆ ಬರ್ತಾ ಇದೆ. ಅಂದರೆ ಕಸ ಅಥವಾ ಒಂದು ಸಣ್ಣ ಸಸಿಗಳು ಈ ಭೂಮಿ ಮೇಲೆ ಉತ್ಪನ್ನ ಆಗುತ್ತೆ. ಯಾವಾಗ ಮಳೆಗಾಲ ಜಾಸ್ತಿ ಆಗತ್ತೆ ಅನ್ನೋದು ಮುನ್ಸೂಚನೆ ಅದಕ್ಕೆ ಗೊತ್ತಾಗತ್ತೆ. ಹವಾಮಾನ ಇಲಾಖೆ ಹೇಳ್ಬೋದು, ಒಂದು ನಾಲ್ಕು ದಿನ ಐದು ದಿನ ಮುಂಚಿತವಾಗಿ ಮಳೆ ಮುನ್ಸೂಚನೆ ಇದೆ, ಆ ಹಾಗಿದೆ ಹೀಗಿದೆ ಅಂತ. ಅದು ಅವರ ಒಂದು ವೈಜ್ಞಾನಿಕವಾಗಿ ಮಾಡಿದರೆ ಇವತ್ತು ಪರಿಸರ ನಮಗೆ ಎಷ್ಟು ನಿಖರವಾದ ಮಳೆ ನಮ್ಮ ಪರಿಸರದಲ್ಲಿ ಬೀಳುತ್ತೆ ಅನ್ನೋದು ನಿಖರವಾಗಿ ಹೇಳುವುದೇ ಈ ಕಳೆಗಳು. ಸುಮಾರು ಮುನ್ನೂರಕ್ಕಿಂತ ಜಾಸ್ತಿ ಈ ಕಳೆಗಳನ್ನು ನಾವು ನೋಡ್ತಾ ಇರ್ತೀವಿ ಈ ಭೂಮಿ ಮೇಲೆ. ಆದರೆ ಫಾರ್ ಎಕ್ಸಾಂಪಲ್ ಒಂದು ಹೇಳ್ತೀನಿ, ಜೋಳವನ್ನು ಬಿತ್ತನೆ ಮಾಡಿದಾಗ ಉರುಮಾಲಿಗೆ ಅಂತ ಕರಿತೀವಿ. ಅಂದರೆ ಭಾಳ ಒಂದು ಯಾವುದು ತುಂಬೆ ನೀವು ಗಿಡವನ್ನು ನೋಡ್ತೀರಿ, ಅದೇ ಜಾತಿಯ ಹೊಂದುವಂಥ ಸಣ್ಣದಾಗಿ ಬೆಳೆಯುವಂಥ ಈ ಉರುಮಾಲಿಗೆ ಉರು ಮಲ್ಲಿಗೆ ಅಂತ ಕರಿತೀವಿ. ಅಂದರೆ ಭಾಳ ಸೂಕ್ಷ್ಮವಾದ ಗಿಡ ಇದ್ದರೂ ಕೂಡ ಆ ಜೋಳಕ್ಕೆ ಬ ಬ ಬುಡದಲ್ಲಿ ಏಳುವಂಥ ಈ ಉರುಮಲಿಗೆ ಇಡೀ ಆ ಪ್ರದೇಶವನ್ನೇ ಗಟ್ಟಿ ಮಾಡಿಬಿಡುತ್ತೆ. ಜೋಳವನ್ನು ಕಿತ್ತಲಿಕ್ಕೆ ಆಗಲ್ಲ, ಅಷ್ಟು ಗಟ್ಟಿ ಮಾಡಿಬಿಡುತ್ತೆ. ಆದರೆ ಆ ಬೀಜಗಳು ನೀವು ಐದು ವರ್ಷ ಬಿಡಿ ಜೋಳವನ್ನು ಬಿತ್ತನೆ ಮಾಡೋದನ್ನು, ಅಲ್ಲಿವರೆಗೂ ಅದು ಮೊಳಕೆ ಒಡೆಯಲ್ಲ. ನೋಡಿ ಎಂಥ ಸೃಷ್ಟಿಯಲ್ಲಿ ಅದ್ಭುತ ಅಡಿಗೆ ಅಂದರೆ, ಆ ಮಳೆ ಆದರೂ ಕೂಡ ಅದು ಮೊಳಕೆ ಒಡೆದು ಹೊರಗೆ ಬರಲ್ಲ. ಯಾವಾಗ ಜೋಳದ ಬಿತ್ತನೆ ಮಾಡ್ತೀವಿ ಅವಾಗಷ್ಟೇ ಅದು ಮೊಳಕೆ ಒಡೆದು ಎಲ್ಲಿರುತ್ತೋ ಗೊತ್ತಿಲ್ಲ. ಐದು ಆರು ವರ್ಷ ತಾನು ಮೊಳಕೆ ಒಡೆದೆ ತನ್ನ ಎಷ್ಟೇ ಮಳೆ ಆದರೂ ಕೂಡ ಮೊಳಕೆ ಬರದಂತೆ ರಕ್ಷಣೆಗೊಂಡು ಆ ಬೆಳೆ ಬಂದಾಗ ಮಾತ್ರ ಹೊರಗೆ ಬರುತ್ತೆ ಅಂದರೆ ಎಂಥ ಅದ್ಭುತ ಅಲ್ವೇ. ಹೀಗಾಗಿ ಕಳೆಗಳು ಬರುವುದು ಹಲವಾರು ಕಾರಣಗಳಿಂದ ಬರುತ್ತೆ. ಈ ತೇವ ಮಳೆಯನ್ನು ನಮ್ಮ ಬೆಳೆಗೆ ಇನ್ನೊಂದು ಬೆಳೆಯನ್ನು ರಕ್ಷಣೆ ಮಾಡಲಿಕ್ಕೆ ಕೂಡ ಬರುತ್ತೆ. ಕಳೆಯನ್ನು ನಾವು ಕಂಪೋಸ್ಟ್ ಗೊಬ್ಬರವಾಗಿ ಕೂಡ ಯೂಸ್ ಮಾಡ್ಬೋದು. ಆದರೆ ಒಂದು ಹಂತದಲ್ಲಿ ಬಿಡಬೇಕಾಗತ್ತೆ. ಜಾಸ್ತಿ ಮಳೆ ಆಗುತ್ತೆ ಆದಾಗ ಆಗುತ್ತೆ ಅನ್ನೋದು ಆ ಕಳೆಗಳಿಗೆ ಗೊತ್ತಾದಾಗ ಹಲವಾರು ಎಂದೂ ನೋಡದ ನಾವು ಕಳೆಗಳನ್ನು ನಾವು ಭೂಮಿಯಲ್ಲಿ, ಜಮೀನಲ್ಲಿ, ತೋಟದಲ್ಲಿ ಅಥವಾ ಕಾಡಿನಲ್ಲಿ ನೋಡ್ಲಿಕ್ಕೆ ಸಿಕ್ಕಾಗ ಆ ಭೂಮಿಯನ್ನು ರಕ್ಷಣೆ ಮಾಡಲಿಕ್ಕೆ ಅಥವಾ ನಾವು ಬೆಳೆದಂಥ ಬೆಳೆಗೆ ರಕ್ಷಣೆ ಮಾಡಲಿಕ್ಕೆ, ತೇವಾಂಶವನ್ನು ಹೀರಲಿಕ್ಕೆ ಹಲವಾರು ಕಳೆಗಳು ಉದ್ಭವ ಆಗುತ್ತೆ. ಸರ್, ನಾನು ಇವ ಇವ ಇಲ್ಲಿವರೆಗೆ ನೋಡಿಲ್ಲ, ಈ ಕಳೆ ಹೊಸದಾಗಿ ಕಾಣ್ತಾ ಇದೆ ನನ್ನ ತೋಟದಲ್ಲಿ, ನನ್ನ ಹೊಲದಲ್ಲಿ ಅಂತ ಕರಿತೀವಿ. ಯಾಕಂದರೆ ಮಳೆ ಜಾಸ್ತಿ ಬರ್ತಾ ಇದೆ ಅನ್ನೋದು ಆ ಮುನ್ಸೂಚನೆ ಮೂಲಕ ಅಲ್ಲಿ ಭೂಮಿಯಲ್ಲಿರುವಂಥ ಹಲವಾರು ವರ್ಷಗಳಿಂದ ಒಳಗ ಇದ್ದಂಥ ಹುದಿದಂಥ ಸೂಕ್ಷ್ಮ ಬೀಜಗಳು ಮೊಳಕೆ ಒಡೆದು ಭೂಮಿಯ ರಕ್ಷಣೆ, ತೇವಾಂಶವನ್ನು ಹೀರಲಿಕ್ಕೆ ಮತ್ತು ಭೂಮಿಯ ಒಂದು ಸವೆತವನ್ನು ರಕ್ಷಣೆ ಮಾಡಲಿಕ್ಕೆ ಈ ಕಳೆಗಳೆಲ್ಲ ಬರ್ತವೆ. ಹಾಗಾದರೆ ಸರ್, ಈ ಕಳೆಗಳನ್ನು ಕೀಳಬೇಕಾ ಬೇಡವಾ ಅನ್ನೋದು, ಈ ಕಳೆಗಳನ್ನು ಯಾವ ಸಮಯದಲ್ಲಿ ಕೀಳಬೇಕು ಅನ್ನೋದು ನೀವೇ ತಿಳ್ಕೊಂಡು ನಿರ್ಧಾರ ಮಾಡಿ ಅದನ್ನು ಮಾಡಬೇಕು. ಅಂದರೆ ಬೀಜ ಆಗುವ ಮುಂಚೆನೇ ಅದನ್ನು ಕಳೆಯನ್ನು ಕಿತ್ತು ಆ ಬೆಳೆಗಳ ಮುಖ್ಯ ಬೆಳೆ ಅಂದರೆ ಪರ್ಯಾಯ ಬೆಳೆ ಇರ್ಬೋದು, ಅಂತರ ಬೆಳೆ ಇರ್ಬೋದು, ಯಾವುದೇ ಬೆಳೆಗೆ ಅಡ್ಡ ಸಾಲಿಗೆ ಅದನ್ನು ಹಾಕಿ ಮುಚ್ಚಿದರೆ ಹಸಿರು ಎಲೆ ಗೊಬ್ಬರ ಮತ್ತು ಒಣ ಎಲೆ ಗೊಬ್ಬರ ಕೂಡ ಆಗತ್ತೆ. ಅದು ಪೌಷ್ಟಿಕಾಂಶಗಳನ್ನು ಕೊಡುತ್ತೆ ಕಳೆಗಳು. ಮುಂಚಿತವಾಗಿ ನಾವು ಕಿತ್ತಾಗ ಮಳೆಯನ್ನು ನಿಯಂತ್ರಣ ಅಂದರೆ ತೇವಾಂಶವನ್ನು ನಿಯಂತ್ರಣ ಮಾಡಲಿಕ್ಕೆ ಆಗಲ್ಲ. ಹೀಗಾಗಿ ಒಂದು ಹಂತದವರೆಗೆ ಅದನ್ನು ಕಾಯ್ದಿಟ್ಟುಕೊಂಡು ಬೆಳೆಗಳ ಸಾಲಿನಲ್ಲಿ ಆ ಕಳೆಗಳನ್ನು ಕಿತ್ತು ಹಾಕುವಂಥದ್ದು ಈ ಪದ್ಧತಿ. ಸಹಜ ಕೃಷಿ ಮತ್ತು ಹಲವಾರು ಕೃಷಿಗಳಿವೆ. ಅದನ್ನು ನೀವು ತಿಳ್ಕೊಂಡು ಕೃಷಿಯಲ್ಲಿ ಉತ್ತಮ ಬೆಳೆಯನ್ನು ಬೆಳೆಯಿರಿ ಅಂತ ಹೇಳ್ತೀನಿ. ಯಾಕಂದರೆ ಒಂದೊಂದು ಕಳೆಗಳು ಒಂದೊಂದು ವಿಧವಾಗಿರುತ್ತೆ, ಔಷಧಿ ಗುಣಯುಕ್ತ ಇರುತ್ತೆ, ಆರೋಗ್ಯಕ್ಕೆ ಕೊಡುವಂಥ ಬೆಳೆಗಳಿರ್ತವೆ. ತರಕಾರಿ ರೂಪದಲ್ಲಿ ಕೂಡ ನಮಗೆ ನೋಡಲಿಕ್ಕೆ ಕಳೆಗಳನ್ನು ಕಾಣ್ತೀವಿ. ಎಷ್ಟೋ ಜನಕ್ಕೆ ಅಗೋಚರ ಶಕ್ತಿಯಾಗಿ ಕಾಣುತ್ತೆ. ಆರೋಗ್ಯಕ್ಕೆ ಆಯುರ್ವೇದಿಕ ಲೋಕದಲ್ಲಿ ಕೂಡ ಅವುಗಳನ್ನು ಬಳಸ್ತಾರೆ. ಹೀಗಾಗಿ ಎಂದೂ ಸಿಗದಂಥದ್ದು ಒಂದೊಂದು ಸಲ ಸಿಗುತ್ತೆ. ಅಂದರೆ ಮಳೆಯ ಪ್ರಮಾಣ ಯಾವಾಗ ಜಾಸ್ತಿ ಆಗತ್ತೆ ಆ ಸಮಯದಲ್ಲಿ ಮಾತ್ರ ಇಂಥ ಕಳೆಗಳು ಎಲ್ಲ ಈಗ ಉದ್ಭವ ಆಗುತ್ತೆ. ಅದನ್ನು ತಿಳ್ಕೊಂಡು ನಾವು ಕೃಷಿ ಮಾಡಬೇಕಾಗತ್ತೆ. ಬಹಳಷ್ಟು ಕಳೆಗಳು ಆ ಪ್ರದೇಶದಲ್ಲಿ ಹರಡ್ತಾ ಇದ್ರೆ ಮಳೆ ಜಾಸ್ತಿ ಇದೆ, ಈ ವರ್ಷ ಮಳೆಯ ಪ್ರಮಾಣ ಹೆಚ್ಚು ಇರುವ ಕಾರಣ ಮಳೆಯ ಒಂದು ತೇವಾಂಶ ಅಂದ್ರೆ ಮುಖ್ಯ ಬೆಳೆಗೆ ನಿಯಂತ್ರಣ ಮಾಡಲಿಕ್ಕೆ, ಭೂಮಿಯನ್ನು ತಂಪಾಗಿಡ್ಲಿಕ್ಕೆ, ಹಸಿರು ಕವಚ ಮಾಡಲಿಕ್ಕೆ ಈ ಕಳೆಗಳು ಎಲ್ಲ ಹುಟ್ಕೊಳ್ತವೆ. ಪ್ರಕೃತಿಯಲ್ಲಿ ವಿಸ್ಮಯ ಬಹಳಷ್ಟು ಇದೆ. ಇದು ಒಂದು ಭಾಗ ಮಾತ್ರ ನನಗೆ ತಿಳಿದಂಥ ಕೃಷಿಯಲ್ಲಿ ಅನುಭವಿಸಿದಂಥ ಈ ಮಾಹಿತಿಗಳನ್ನು ನಿಮ್ಗೆ ತಿಳಿಸ್ತೀನಿ. ಇನ್ನೂ ಕಳೆಗಳು ಹೇಳ್ತಾ ಇರ್ತವೆ. ಆಗ ಅದನ್ನು ಸುಡುವಂತ ಅಂದರೆ ಸಿಂಪರಣೆ ಮಾಡಿ ಆ ಕಳೆಗಳನ್ನು ನಾಶ ಮಾಡುವಂಥದ್ದು ಮಾಡ್ತೀವಿ. ಆ ಪರಿಣಾಮವಾಗಿ ಭೂಮಿಯ ಫಲವತ್ತತೆ, ಸೂಕ್ಷ್ಮಾಣು ಜೀವಿಗಳನ್ನು ನಾವೆಲ್ಲ ಕೊಲ್ತಾ ಇದ್ದೀವಿ. ಹೀಗಾಗಿ ಒಂದು ಸಲ ನೀವು ಕಳೆನಾಶಕ ಔಷಧಿ ಸಿಂಪರಣೆ ಮಾಡಿದರೆ ಆ ಪ್ರದೇಶದ ಭೂಮಿಯ ಫಲವತ್ತತೆ ಜೊತೆಗೆ ಮುಖ್ಯ ನಿಮಗೆ ಯಾವ ಬೆಳೆ ಬರಬೇಕಾಗಿತ್ತು ಆ ಬೆಳೆ ಕುಂಠಿತಗೊಳ್ಳುತ್ತೆ. ಮತ್ತೆ ಅದಕ್ಕೆಲ್ಲ ರಾಸಾಯನಿಕ ಗೊಬ್ಬರ ಹಾಕಿ ಮತ್ತೆ ಅದನ್ನು ಮಾಡುವುದರ ಬದಲಾಗಿ ಅದೇ ಕಳೆಗಳನ್ನು ಸಣ್ಣದಿದ್ದಾಗಲೇ ಅದನ್ನು ಕಡಿಮೆ ಕ್ರಮೇಣ ಕಡಿಮೆ ಮಾಡುತ್ತಾ ಮಾಡ್ತಾ ಮಳೆಯ ಒಂದು ಪ್ರಮಾಣವನ್ನು ನೋಡಿಕೊಂಡು ಆ ಕಳೆಗಳನ್ನ ತೆಗಿತಾ ತೆಗಿತಾ ಹೋಗಬೇಕು. ಯಾವಾಗ ಆ ಬೆಳೆಯ ಒಂದು ಎರಡನೇ ಹಂತಕ್ಕೆ ಬಂದಾಗ, ನಮ್ಮ ಮುಖ್ಯ ಬೆಳೆ ಯಾವುದು, ತೊಗರಿ ಇರ್ಬೋದು, ಕಡಲೆ ಇರ್ಬೋದು, ಜೋಳ ಇರ್ಬೋದು, ಯಾವುದೇ ಇದ್ದಾಗ ಆ ಒಂದು ಫಸಲು ಕೊಡುವಂಥ ಸಮಯದಲ್ಲಿ ಆ ಕಳೆಗಳನ್ನು ಸಂಪೂರ್ಣ ನಾಶ ಮಾಡಿ ಗೊಬ್ಬರದ ರೂಪದಲ್ಲಿ ಕೊಟ್ಟಾಗ ಉತ್ತಮ ಫಸಲವನ್ನು ಪಡೆಯುವಂಥ ಒಂದು ಒಂದು ಕಲ್ಪನೆ, ಒಂದು ನಿಯಮ ಅಂತ ಇದೆ. ಅದನ್ನು ನೀವು ಹಲವಾರು ವಿಧದಲ್ಲಿ ಹಲವಾರು ಕೃಷಿ ತಜ್ಞರು ಹೇಳ್ತಾರೆ. ನಿಮ್ಮ ನಮಗೆ ಎಲ್ಲ ಇವು ಕಳೆಗಳೆಲ್ಲ ಹೇಳ್ತವೆ, ಮಳೆ ಬರೋ ಮುನ್ಸೂಚನೆ ಮರಗಳು ಕೊಡ್ತವೆ. ಹತ್ತಿ, ಆಲ, ಬಸರಿ, ಪಿಂಪಲೆ ಇವೆಲ್ಲ ಮರಗಳು ಮಳೆ ಬರೋ ಮುಂಚೆ ಎಲ್ಲ ತಿಳಿಸ್ತವೆ ಅಂತ ಆ ವಿಡಿಯೋನ ನೋಡಿ ನಾನು ಐ ಕಾರ್ಡ್ನಲ್ಲಿ ಹಾಕಿರ್ತೀನಿ. ಹೀಗಾಗಿ ಮಳೆಗಾಲ ಬರುವ ಮುಂಚೆ ಈ ಸಲ ನಿಗದಿತ ಸಮಯಕ್ಕಿಂತ ಮುಂಚಿತವಾಗಿ ಬಂದಿದೆ ರೋಹಿಣಿ ಮಳೆ, ಇನ್ನು ಬರುವುದು ಮೃಗಶಿರ ಮಳೆ. ಹೀಗಾಗಿ ಆರನೇ ತಾರೀಕು ಇದೆ, ಜೂನ್ ಆರನೇ ತಾರೀಕು ಪ್ರವೇಶ ಆಗುವುದಿದೆ. ಹೀಗಾಗಿ ಜಾಸ್ತಿ ಮಳೆ ಬರ್ತಾ ಇದ್ರೆ ಅಂದರೆ ಈಗೆಲ್ಲ ಮೊಳಕೆ ಹೊಡಿತಾ ಇದೆ. ಬದಿ ಬದಿಯಲ್ಲಿ, ರಸ್ತೆ ಬದಿಯಲ್ಲಿ ನಾವು ನೋಡ್ತಾ ಇದ್ದೀವಿ, ಹಸಿರು ಕಾಣ್ತಾ ಇದೆ ಅಂದರೆ ಮಳೆಯ ಪ್ರಮಾಣ ಜಾಸ್ತಿ ಇದೆ ಅಂತ ನಾವು ತಿಳ್ಕೊಂಡು ನಾವು ಕೃಷಿಯಲ್ಲಿ ತೊಡಗಬೇಕಾಗತ್ತೆ. ಅಥವಾ ಈ ವಾತಾವರಣ ಅಥವಾ ಕೃಷಿ ಇಲಾಖೆ ಇರ್ಬೋದು ನೋಡಿಕೊಂಡು ಈ ಪರಿಸರದಲ್ಲಿ ನೋಡಿಕೊಂಡು ಈ ವರ್ಷ ನಾವು ಯಾವ ಬೆಳೆ ಬೆಳಿಬೇಕು, ಯಾವ ಬೆಳೆ ಬೆಳೆದರೆ ಸೂಕ್ತ, ಮತ್ತು ಯಾವ ಥರ ಭೂಮಿಯನ್ನು ರೆಡಿ ಮಾಡಬೇಕು, ಸಿದ್ಧತೆಯನ್ನು ಮಾಡಬೇಕು, ಅದನ್ನು ನಾವು ಅರಿತು ನಾವು ಈ ಕೃಷಿಯಲ್ಲಿ ಸಾಗಿದರೆ ಉತ್ತಮ ಕೃಷಿಯನ್ನು ಮಾಡ್ಬೋದು, ಉತ್ತಮ ರೈತನಾಗ್ಬೋದು. ಹಲವಾರು ಕಷ್ಟ ಕಾರ್ಪಣ್ಯಗಳಿರುತ್ತೆ ರೈತನಿಗೆ. ಏನೋ ಮಾಡಲಿಕ್ಕೆ ಹೋಗ್ತೀವಿ, ಪರಿಸರ ನಮಗೆ ಸಾಥ್ ಕೊಡಲ್ಲ. ಹೀಗಾಗಿ ಕ್ರಿಮಿಕೀಟಗಳ ಬಾಧೆ, ವಾತಾವರಣದಲ್ಲಿ ಬದಲಾವಣೆಗಳು ಸಾಕಷ್ಟು ರೈತನಿಗೆ ಕಾಡಿಡುತ್ತೆ. ಏನು ಮಾಡಲಿಕ್ಕೆ ಹೋದರೂ ನಮಗೆ ಆ ಹತೋಟಿಯನ್ನು ಮಾಡಲಿಕ್ಕೆ ಹೋಗೋದಂಥದ್ದಾಗುತ್ತೆ. ಮಂಜು ಕವಿದ ವಾತಾವರಣ ಇದ್ದರೆ ತೊಗರಿ ಬೆಳೆಗೆ ಹೂಗಳು ಉದುರುವಂಥ ಸಮಯ ಬರುತ್ತೆ. ಅವಾಗ ಯಾವುದೇ ಪರಿಸ್ಥಿತಿಯಲ್ಲಿ ಏನೂ ಮಾಡಲಿಕ್ಕಾಗಲ್ಲ, ಅದನ್ನು ಮತ್ತೆ ಮರುಸೃಷ್ಟಿ ಮಾಡಲಿಕ್ಕೆ ನಮಗಾಗಲ್ಲ. ಹೀಗಾಗಿ ಈ ಪರಿಸರ ಜೊತೆಗೆ ನಾವು ಹೊಂದಾಣಿಕೆ ಆಗುತ್ತಾ ಹೊರಟಿದ್ದೀವಿ. ಸರ್ಕಾರ ಕೂಡ ಇದಕ್ಕೆ ಗಮನ ಹರಿಸಿ ಪರಿಹಾರಗಳಿರ್ಬೋದು ಅಥವಾ ಮುನ್ಸೂಚನೆಗಳನ್ನು ಕೊಡುತ್ತಾ ಹೋಗಿ ಅನ್ನೋದು ಹೇಳುತ್ತಾ, ಈ ಪರಿಸರ ಜೊತೆ ಮಳೆಗಾಲವನ್ನು ಅರಿತು ಕೃಷಿಯನ್ನು ಮಾಡೋಣ, ಮಾಡುತ್ತಾ ಇರೀರಿ. ಹೀಗಾಗಿ ಒಂದು ಸಣ್ಣ ಮಾಹಿತಿಯನ್ನು ಕೊಟ್ಟೆ. ಹೀಗಾಗಿ ಲಕ್ಷಾಂತರ ಈ ಭೂಮಿಯಲ್ಲಿ ಅಗೋಚರ ಶಕ್ತಿಗಳು ಅಡಗಿವೆ. ಯಾವ ಸಮಯದಲ್ಲಿ ಏನಾಗತ್ತೆ ಗೊತ್ತಿಲ್ಲ. ಸಮುದ್ರದಲ್ಲಿ ಅಲೆಗಳು ಏಳುವುದು ಮುಂಚಿತವಾಗಿ ಗೊತ್ತಾಗಲ್ಲ, ಭೂಕಂಪ ಆಗೋದು ಮುಂಚಿತವಾಗಿ ಗೊತ್ತಾಗಲ್ಲ, ಆದಮೇಲೆ ಗೊತ್ತಾಗತ್ತೆ ಎಷ್ಟು ಪ್ರಮಾಣ ಆಯಿತು, ಎಷ್ಟು ರೆಕ್ಟರ್ ಮಾಪದಲ್ಲಿ ಅದನ್ನು ಆಗಿದೆ ಅನ್ನೋದು ಆದಮೇಲೆ ಗೊತ್ತಾಗತ್ತೆ. ಈ ಪ್ರಕೃತಿಯಲ್ಲಿರುವ ವಿಸ್ಮಯಗಳು ಯಾರಿಗೂ ತಿಳಿಯದಂತೆ ಆಗಿವೆ. ಅದರಲ್ಲಿ ಸ್ವಲ್ಪ ಈ ಮಾಹಿತಿಗಳು ರೈತನಿಗೆ ಒಂದಿಷ್ಟು ಮಾಹಿತಿ ಇರಲಿ ಅನ್ನುವ ಒಂದು ಗೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ಹೀಗಾಗಿ ಎಲ್ಲರೂ ಈ ಮಳೆಯ ಮುನ್ಸೂಚನೆಗಳನ್ನು ಅರಿತು ಕೃಷಿಯಲ್ಲಿ ನಿಮ್ಮ ಆರೋಗ್ಯ ಜೊತೆಗೆ ಭೂಮಿಯ ಆರೋಗ್ಯವನ್ನು ಕಾಪಾಡುತ್ತಾ ಸಾಗೋಣ. ಮುಂದಿನ ಪೀಳಿಗೆಗೆ ಭೂಮಿಯ ಒಂದು ರಕ್ಷಣೆ ಮಾಡುತ್ತಾ, ಪರಿಸರವನ್ನು ರಕ್ಷಣೆ ಮಾಡುತ್ತಾ ಈ ಎಲ್ಲರೂ ಬೆಳೆಯೋಣ ಅಂತ ಹೇಳುತ್ತಾ, ಇಲ್ಲಿವರೆಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ನಿಮ್ಮ ಭಾಗದಲ್ಲಿರುವ ರೈತರಿಗೆ ಈ ವಿಷಯನ ಶೇರ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಸುಂದರವಾದ ಕಮೆಂಟ್ ಮಾಡಿ. ಮುಂದೆ ಈ ಥರ ವಿಡಿಯೋಗಳು ಬೇಕಂದಾಗ ಖಂಡಿತವಾಗಿ ನಾನು ಸಮಯ ಇದ್ದಾಗ ರೈತರಿಗೋಸ್ಕರ, ರೈತರಿಗಾಗಿ ಒಳ್ಳೊಳ್ಳೆ ವಿಷಯಗಳನ್ನು ತೆಗೆದುಕೊಂಡು ಬರ್ತೀನಿ. ಹೀಗಾಗಿ ಆ ಪರಿಸರದಲ್ಲಿ ಏನೇನು ಇದೆ ಅನ್ನೋದು ಮತ್ತು ರೈತರಿಗೋಸ್ಕರ ನಿಮಗೋಸ್ಕರ ಎಲ್ಲವನ್ನು ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.